Hello friends, ಇವತ್ತು ದಿನ ಗೋಕಾಕೊಂದ ಕುರಿ ಸಂತೆಯಲ್ಲಿ ಕುರಿಗಳು ಯಾವ ಥರ ರೇಟ್ ಅದಾವ ಮತ್ತು ಏನು ರೇಟ್ ಹೇಳ್ತಾರೆ ಮಾಲಕರ ಅಂತೇಳಿ ಕೇಳೋಣ ಫ್ರೆಂಡ್ಸ್. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇಲ್ಲಿ ಮಾಲಕರದಾರ, ಏನು ರೇಟ್ ಹೇಳ್ತಾರೆ ಕೇಳೋಣ ಬರ್ರಿ ಫ್ರೆಂಡ್ಸ್. ಅಣ್ಣ, ಏನು ರೇಟ್ ಹೇಳ್ತಿರುವ? ರೇಟ್ ಏನು ಹೇಳ್ತಾರೆ ನಾವು?
ಹದಿನಾರು ಇವತ್ತು.
ಹದಿನಾರುವರೆ ಹಂಗೆ ಹೇಳ್ತಾರೆ ನೋಡಿ ಫ್ರೆಂಡ್ಸ್ ಇವ. ಅಣ್ಣ, ಇವ ಕಾಲಾಗ ಮರಿದಾವನ ಗಬ್ಬದದಾವ?
ಕಾಲಾಗ ಎಂಟು ಮರಿದಾವ, ಉಳ್ಕುರ್ ಗಬ್ಬದ.
ಇವ ಕಾಲಾಗ ಎಂಟು ಮರಿದಾವಂತ ಫ್ರೆಂಡ್ಸ್ ಇವ, ಉಳ್ದು ಗಬ್ಬದಾವಂತ. ಹದಿನಾರುವರೆ ಹಂಗೆ ವ್ಯಾಪಾರ ಹೇಳ್ತಾರೆ ನೋಡಿ ಫ್ರೆಂಡ್ಸ್ ಇವು. ಫೈನಲ್ ಕೊಡ್ದಣ್ಣ?
ಕೇಳಪ್ಪ,
ಇಲ್ಲ ನಾ ಇಲ್ಲ ಯೂಟ್ಯೂಬ್ ಚಾನಲ್ದಾಗ ಹಾಕೋದ್ರಿಂದ ಯೂಟ್ಯೂಬ್ ಒಳಗೆ
ಕೇಳ್ಬೇಕು ನೀವು, ಕೇಳ್ರೆ ಹೇಳೋದು ನಾವು.
ಇಲ್ಲ ಹೇಳಣ್ಣ, ಒಂದು ರೇಟ್ ಹೇಳಣ್ಣ. ನಾನು ಏನು ಹದಿನಾರುವರೆ ಹಂಗೆ ವ್ಯಾಪಾರ ಹೇಳ್ಯಾರ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು, ಮರಿ ಕುರಿ ಇದೆ ಫ್ರೆಂಡ್ಸ್ ಇದು, ಜವಾರಿ ಮರಿ ಕುರಿ ಇದೆ ಫ್ರೆಂಡ್ಸ್ ಇದು, ನೋಡ್ಕೋಬೋದು ನೀವು. ಫ್ರೆಂಡ್ಸ್ ಮಾಲಕರು ಎಲ್ದಾರ, ಏನು ರೇಟ್ ಹೇಳ್ತಾರಂತ ಕೇಳೋಣ ಬರ್ರಿ ಫ್ರೆಂಡ್ಸ್. ಏನು ರೇಟ್ ಹೇಳ್ತಾರ ನಾವು?
ರೇಟ್ ಹೆಂಗೆ ಅಟ್ಟು ಕೊಡು,
ಹಾಂ, ಅಟ್ಟು ಕೊಟ್ಟು ಏನು ರೇಟ್ ಹೇಳ್ತಾನೆ?
ಅಟ್ಟು ಕೊಡು. ರೇಟ್ ಹೆಂಗೆ? ಹದಿನಾರು
ಹದಿನಾರುವರೆ ಹಂಗೆ ಹೇಳ್ತಾರೆ ನೋಡಿ ಫ್ರೆಂಡ್ಸ್ ಇವ. ಇವ ಗಬ್ಬದ ಅದಾವ ನನ್
ಐವತ್ತೆರಡು. ಹಾಂ, ಗಬ್ಬದವ್ರ ಹದಿನಾರು ಮರಿದಾವ, ಹದಿನೈದು ಮರಿದಾವ ಕಾಲಾಗ.
ಕಾಲಾಗ ಹದಿನೈದು ಮರಿದಾವ ಫ್ರೆಂಡ್ಸ್ ಇವ, ಗಬ್ಬದದಾವ ಅಂತ ಕುರಿ ಉಳ್ದಿದ್ದು. ಇವು ಹದಿನಾರುವರೆ ಹಂಗೆ ರೇಟ್ ಹೇಳ್ತಾರೆ ನೋಡಿ ಫ್ರೆಂಡ್ಸ್.
ಕುರಿ ಎಲ್ಲ ಗಬ್ಬ ಐತಿ.
ಕುರಿ ಎಲ್ಲ ಗಬ್ಬ ಐತೆ ಅಂತ ಫ್ರೆಂಡ್ಸ್ ಇದ. ಎಷ್ಟು ಐತಣ್ಣ ಟೋಟಲ್ ಅದ?
ಐವತ್ತೆರಡು ಬೇಕು.
ಐವತ್ತೆರಡು ಕುರಿ ಅದಾವಂತ ಫ್ರೆಂಡ್ಸ್ ಇವ, ಹದಿನಾರು ಮರಿದಾವಂತ. ಹದಿನಾರುವರೆಲಿ ವ್ಯಾಪಾರ ಹೇಳ್ತಾನ ಫ್ರೆಂಡ್ಸ್ ಇವು. ಗೋಕಾಕ್ ಮಾರ್ಕೆಟ್ ಫ್ರೆಂಡ್ಸ್ ಇವತ್ತಿದ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಿ ಫ್ರೆಂಡ್ಸ್. ಫೈನಲ್ ಕೊಡೋದು ಏನು ರೇಟ್ ಹೇಳ್ತೇನೆ ಅದು? ಫೈನಲ್ ಕೊಡೋದು ಏನು ರೇಟ್ ಹೇಳ್ತಿ?
ಕೇಳ್ಬೇಕಲ್ಲ ನಾನು.
ಹದಿನಾರು ಅವ್ರಿಗೆ ಹೇಳ್ಯಾರ ಫ್ರೆಂಡ್ಸ್ ಅವ್ರ ಹೇಳುವಾರ. ಅವ್ರ ನಂಬರ್ ಕೊಡ್ತೀನಿ ಫ್ರೆಂಡ್ಸ್, ಯಾರಿಗ್ಯಾರು ಬೇಕಾರೆ ಕಾಲ್ ಮಾಡಿರಿ. ನಂಬರ್ ಹೇಳೋಣ ನಿಮ್ದು?
Eight one zero double five four six one double two.
Eight one zero double five four six one double two.
ಹದಿನಾರು ಏನಿಲ್ಲ, ನಾವು ಬಿಟ್ಟು ಕೊಡ್ತೀವಿ ಕುರಿ ಕೇಳಿದ್ರೆ.
Friends ಅವ್ರ ನಂಬರ್ ಕೊಟ್ಟಿದ್ದಾರೆ ಈಗ, ಆ ನಂಬರ್ ಕಾಲ್ ಮಾಡಿ ಕೇಳಿ ಫ್ರೆಂಡ್ಸ್. ಹದಿನಾರುವರೆ ಹೇಳಿದಾರ, ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರಂತ. ಯಾರಿಗ್ಯಾರು ಬೇಕಾರೆ ಆ ನಂಬರ್ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಎಳಗ ಕೆಂಪು ಮರಿದಾವ ನೋಡಿ ಫ್ರೆಂಡ್ಸ್, ಕೆಂಪು ಕುರಿ.
ಅಲ್ಲಿ ಕುರಿದಾಲ ಇಲ್ಲ ಎಡ.
ಅದ್ ಮುಂದೆ ಕೈಲಿ ಅದು ಪೈತಿ.
ಹ್ಞೂ ಹ್ಞೂ ಫ್ರೆಂಡ್ಸ್, ಇವು ಹದಿನೈದು ಸಾವಿರ ರೂಪಾಯಿ ವ್ಯಾಪಾರ ಹೇಳ್ತಾರ ನೋಡಿ ಫ್ರೆಂಡ್ಸ್. ಇವ ಗಬ್ಬದವನ ಇವ?
ಹಾಂ ಹಾಂ, ಗಬ್ಬದ.
ಎಲ್ಲ ಗಬ್ಬದವನ?
ಎಲ್ಲ ಇಲ್ರಿ, ಒಂದು ತೊಡೆ ಗಬ್ಬದ, ಒಂದು ತೊಡೆ ಮರಿ ಕುರಿದಾವ.
ಸ್ವಲ್ಪ ತೊಡೆ ಮರಿ ಕುರಿ, ತೊಡೆ ಗಬ್ಬದ ಅಂತ ಫ್ರೆಂಡ್ಸ್ ಇವ. ಇವ ಹದಿನೈದು ಸಾವಿರ ವ್ಯಾಪಾರ ಹೇಳ್ತಾರ ಫ್ರೆಂಡ್ಸ. ಇವ ನೋಡ್ಕೊರಿ ಫ್ರೆಂಡ್ಸ್. ಇವ ಎಳ ಎಳಗ ಕ್ಯಾಂಪ್ ಜಾತ್ರೆ ಇವ. ಇವು ಹದಿನೈದು ಸಾವಿರ ವ್ಯಾಪಾರ ಹೇಳ್ತಾರ ನೋಡಿ ಫ್ರೆಂಡ್ಸ್. ಇವ ತೊಡೆ ಎಳಗಪ್ಪದಾವಂತ ಮತ್ತು ಕಾಲಾಗ ಮರಿದಾವಂತ ಫ್ರೆಂಡ್ಸ್. ಇವ ಹದಿನೈದು ಸಾವಿರ ವ್ಯಾಪಾರ ಹೇಳ್ತಾರ ಫ್ರೆಂಡ್ಸ್. ಇಲ್ಲ ನೋಡಿ ಫ್ರೆಂಡ್ಸ್, ಇವು ಗೋಕಾಕ್ ಪೇಟೆಯಲ್ಲಿ ಕುರಿಗಳು.
ಅವ್ರೇನು
ಏನು ರೇಟ್ ಹೇಳ್ತೇನ? ರೇಟ್ ಏನು ಹೇಳ್ತೇನ ಇವು ಮರಿಗಳು? ಇವ ಇವ ಎಲ್ಲಕ್ಕೆಲ್ಲ ಏನು ರೇಟ್ ಹೇಳ್ತಿ? ಇವೇನು ಹೇಳ್ತೇನ ರೇಟ? ರೇಟ್ ಏನು ಹೇಳ್ತೇನ ಇವು?
ಇವಕ್ಕೆ ಇವಕ್ಕೆ ಎಂಟರಂಗೆ ಹೇಳ್ತಾರೆ.
ಹಾಂ, ಇವಕ್ಕೆ ಎಂಟು ಸಾವಿರ ಹೇಳ್ತಾರ ನೋಡಿ ಫ್ರೆಂಡ್ಸ್. ಇವಕ್ಕೆ ಐದು ಸಾವಿರ ಕೊಡ್ತೀಯಣ್ಣ? ಹಾಂ, ಐದು ಸಾವಿರ ಕೇಳಂತ್ಲೆ ಫ್ರೆಂಡ್ಸ್ ಇಲ್ಲ ನಾತಾರ. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತಾರ ನಾವು?
ಫೈನಲ್ ಏಳು.
ಏಳುವರೆ ಬಂದ್ರೆ ಕೊಡ್ತಾರ ನೋಡಿ ಫ್ರೆಂಡ್ಸ್ ಮರಿಗಳು. ಏನು ಹೇಳ್ತೇನ ಇವ?
ಹೋಯ್ತೆ
ಎರಡು ಅಂತನ
ನೋಡೋಣ.
ಎಂಟು ಸಾವಿರ ಎರಡು ನೂರನ? ಎರಡು ನೂರು ಕಡಿಮೆ ಆರು ಸಾವಿರ ಕೊಡ್ತೇನ
ಎಂಟು ಸಾವಿರ ಕೊಡೋಣ.
ನೋಡಿ ಫ್ರೆಂಡ್ಸ್. ಎಂಟು ಸಾವಿರ ಹೇಳ್ತಾರೆ, ಎರಡು ನೂರು ಕಡಿಮೆ ಆರು ಸಾವಿರ ಕೇಳಿ ನಾನು. ಫೈನಲ್ ಕೊಡ್ದನ?
ಬೇಡಣ.
ಆರು ಸಾವಿರ ಎರಡು ನೂರ್ಲೆ ಕೊಡ್ತೇನ
ಬರ್ತೈತನ?
ಅಣ್ಣ? ಏಳುವರೆ ಹೇಳ್ರಿ ಅಣ್ಣ ಫ್ರೆಂಡ್ಸ್ ಅವ್ರ ಫೈನಲ್. ಏಳುವರೆ ಹೇಳ್ತಾರ ಫ್ರೆಂಡ್ಸ್ ಇವನು ಫೈನಲ್. ಫೈನಲ್ ಕೊಡ್ದು ಹೇಳಣ್ಣ.
ಬೇಡಣ.
ಇಲ್ಲೊಂದು ಹೋಂತೈತಿ, ಏನು ಹೇಳ್ತಾರ ನೋಡಿ ಫ್ರೆಂಡ್ಸ್. ರೇಟ್ ಏನು ಹೇಳ್ತೇನೆ? ಆಯ್ತು, ಹದಿಮೂರುವರೆ ಹೇಳ್ತಾರ ನೋಡಿ ಫ್ರೆಂಡ್ಸ್ ಈ ಹೋಂತ.
ಹದಿಮೂರುವರೆ ಹೇಳ್ತಾರ ನೋಡಿ ಫ್ರೆಂಡ್ಸ್ ಅದು. ಅಣ್ಣ, ಫೈನಲ್ ಏನು ರೇಟಿಗೆ ಕೊಡ್ತೀವಿ ನಾನು?
ಕೇಳ್ರಣ್ಣ.
ಎಂಟು ಸಾವಿರ ಕೊಡ್ತೀಯಣ್ಣ?
ಒಯ್ ಬಿಡು ಅಣ್ಣ, ಎಲ್ಲರೂ ಅಂಗಡಿಯವ್ರು ಹನ್ನೊಂದುವರೆಗೆ ಬಿಡದಾರಣ್ಣ.
ಹನ್
ಲಾಸ್ಟ್ ನಾ ಹನ್ನೆರಡು ಬಂದ್ರು ಕೊಡ್ದು ಅಂದಿ.
ಹನ್ನೊಂದುವರೆ ಕೇಳ್ತಾರ ನೋಡಿ ಫ್ರೆಂಡ್ಸ್ ಇದನ್ನ.
ಹನ್ನೊಂದುವರೆಗೆ ಕೇಳ
ಅಣ್ಣ, ಒಂಬತ್ತು ಕೊಡ್ತೀಯಣ್ಣ?
ಇಲ್ಲ ಇಲ್ಲಣ್ಣ.
ಹಾಂ, ಒಂಬತ್ತುವರೆ ಅಣ್ಣ.
ಅಣ್ಣ ಇಲ್ಲಿ ನೋಡಿ, ವ್ಯಾಪಾರ ನಿಂತಿದ್ದಾನೆ ಗಡಬ ಹಾಕ್ಯಾರ ಈಗ.
ಅಣ್ಣ ಒಂಬತ್ತುವರೆ ಕೇಳ್ರಿ, ಇಲ್ಲ ಅಂತ ನೋಡೋಣ ನಾನು. ಹನ್ನೊಂದುವರೆಲಿ ಕೇಳತ್ತಾರಂತ ಫ್ರೆಂಡ್ಸ್ ಇದನ್ನ. ಎರಡ್ನೂರು ಕಡಿಮೆ ಹತ್ತು ಸಾವಿರ ಕೊಡ್ತೀಯಣ್ಣ? ಯಾ ಎರಡ್ನೂರು ಕಡಿಮೆ ಹತ್ತು ಸಾವಿರ ಇಲ್ಲ ಅನ್ನತ್ತ ನೋಡಿ ಫ್ರೆಂಡ್ಸ್.
ಹನ್ನೆರಡುವರೆಗೆ ಹೋಯ್ತೀರಣ್ಣ, ಹನ್ನೆರಡುವರೆಗೆ.
ಹನ್ನೆರಡುವರೆ ಹೇಳತ್ತಾರ ಅಂಗಡಿ ಅವ್ರು, ಹನ್ನೊಂದುವರೆ ಕೇಳ್ಯಾರಂತ ಫ್ರೆಂಡ್ಸ್. ಇಲ್ಲಿ ಆಡುಗಳದಾವ ಫ್ರೆಂಡ್ಸ್ ಇವ, ಬಡ್ಡ ಆಡುಗಳದಾವ ಫ್ರೆಂಡ್ಸ್ ಇವ. ನೋಡ್ಬೋದು ನೀವು. ಏನು ರೇಟ್ ಹೇಳ್ತಾರಂತ ಕೇಳ್ಬರ್ರಿ ಫ್ರೆಂಡ್ಸ್ ಮಾಲಕರು. ಅಣ್ಣ, ಏನು ರೇಟ್ ಹೇಳ್ತಿರುವ?
ಕೇಳ್ರಿ, ಅದನ್ನೇ ಅದ ಕೇಳ್ರಿ, ಯಾರು ಬೇಕ್ರಿ?
ಎಲ್ಲಕ್ಕೆಲ್ಲ ಏನು ರೇಟ್ ಹೇಳ್ತೇನೆ?
ಯಾವ
ನಮ್ಮ ಮಾಮೂಲಿ ನಾವು ಯೂಟ್ಯೂಬ್ ಚಾನಲ್.
ಹ್ಞೂ
ಹಾಂ, ಏನು ರೇಟ್ ಹೇಳ್ತೇನೆ?
ಹದಿಮೂರು ಸಾವಿರ ಹೇಳ್ಯಾನ ನೋಡ್ರಿ ಅಣ್ಣ.
ಹದಿಮೂರು ಸಾವಿರದಂಗೆ ಹೇಳ್ತಾವ ನೋಡಿ ಫ್ರೆಂಡ್ಸು. ಫೈನಲ್ ಏನು ರೇಟ್ ಬಂದ್ರೆ ಕೊಡ್ತೇನೆ ನಾವು?
ಹನ್ನೊಂದು ರೀ ಮಟ್ಟ ಬಂದು
ಹನ್ನೊಂದುವರೆ ಬಂದ್ರೆ ಕೊಡ್ತಾವ ನೋಡಿ ಫ್ರೆಂಡ್ಸ್ ಇವ್ರ. ಯಾರ್ಯಾರ ಬೇಕಾರೆ ಇವ್ರ ಫೋನ್ ನಂಬರ್ ಹಾಕಿರ್ತನ, ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ನಂಬರ್ ಹೇಳೋಣ ನಿಮ್ದು?
double nine three six four two five seven six five seven.
Double nine six four two five seven six five seven. ಯಾರ್ಯಾರ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಫ್ರೆಂಡ್ಸ್. ಫೈನಲ್ ಹನ್ನೊಂದುವರೆ ಆದರೆ ಕೊಡ್ತಾರಂತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ದೊಡ್ಡ ಹೊಂತಗಳು ಬಂದವ ಗೋಕಾಕ. ನೋಡಿ ಫ್ರೆಂಡ್ಸ್, ಇವು ಏನು ರೇಟ್ ಹೇಳ್ತೇನೆ ಇವ?
ಮೂರು ರೂಪಾಯಿ ಎಂಬತ್ತು ಆಯ್ತು ನೋಡ್ರಿ.
ಮೂರಕ್ಕೆ ಮೂರು ಎಂಬತ್ತು ಸಾವಿರ ಹೇಳ್ತಾನ ಫ್ರೆಂಡ್ಸ್ ಇವ. ಕೊಡೋದನ ಫೈನಲ್?
ಎಷ್ಟಿದೆ ಅಡುಕು?
ಎಂಬತ್ತು ಸಾವಿರ ಹೇಳ್ತಾರ ನೋಡಿ ಫ್ರೆಂಡ್ಸ್ ಇವು ಮೂರಕ್ಕೆ ಮೂರು ಹೊಂತ.
ಇಪ್ಪತ್ತೇಳು ಸಾವಿರ ಕೊಡು. ಹದಿನೆಂಟು ಕೊಡ್ಲಿ.
ಅಣ್ಣ, ಏನು ಹೇಳ್ತೀವ ಅಣ್ಣ? ಇವೇನು ಹೇಳಿ ರೇಟ್ ಹೇಳ್ತೇನೆ
ಏನು ಇಪ್ಪತ್ತರಾಗ ಏನೈತಿ?
ಫ್ರೆಂಡ್ಸ್? ಇವನು ಇಪ್ಪತ್ತು ಸಾವಿರ ಕೇಳಿದ್ರೆ ಕೊಡಲಿಲ್ಲ ಇವ್ರ ಮಾಲಕರ. ಇಪ್ಪತ್ತು ಸಾವಿರ ಕೇಳಿ ನೋಡಿ ಫ್ರೆಂಡ್ಸ್ ಇವನು. ಇವು ಹೊಂತದಾವ, ಎರಡು ಕಲರ್ ಅದಾವ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಹಂಗ ಹೋಯ್ತೆ ಕೇಳ.
ಫ್ರೆಂಡ್ಸ್, ಇವನು ಹತ್ತುವರೆ ಹಂಗೆ ರೇಟ್ ಹೇಳ್ತಾರ ನೋಡಿ ಫ್ರೆಂಡ್ಸ್ ಇವನ. ಅಣ್ಣ, ಏನು ರೇಟ್ ಹೇಳ್ತೀವ?
ಇವು ಹತ್ತುವರೆ ಹಂಗೆ ಹೇಳ್ತೀವಿ ನಡ್ಯಾನ.
ಇವು ಎರಡು ಹೊಂತಗಳು ಹತ್ತುವರೆ ಹಂಗೆ ಹೇಳ್ತಾರ ನೋಡಿ ಫ್ರೆಂಡ್ಸ್ ಇವ. ಫೈನಲ್ ಕೊಡ್ದಾನೆ?
ಕೇಳಣ
ಆರೂವರೆಲೆ ಕೊಡ್ತೇನ? ಆರೂವರೆಲೆ. ಹಾಂ, ಮತ್ತೆ ಹೆಂಗೆ ಕೊಡ್ತೇನ?
ಹತ್ತು ಸಾವಿರ ಎರಡ್ನೂರು ಹೋಯ್ತೇನ?
ಆರು ಸಾವಿರ ಏಳ್ನೂರ್ಲೆ ಕೊಡ್ತೇನ?
ಸೀದಾ ಹತ್ತು ಸಾವಿರ ಹೋಯ್ತೇನ?
ಎರಡು ನೂರು ಕಡಿಮೆ ಏಳು ಸಾವಿರಲೆ ಕೊಡ್ತೇನ?
ಇಲ್ಲ ಅಣ್ಣ.
ಹಾಂ, ಎರಡು ನೂರು ಕಡಿಮೆ ಏಳು ಸಾವಿರ ಕೇಳ್ರಿ, ಇಲ್ಲ ಅಂದ್ರೆ ಒಂದು ಫ್ರೆಂಡ್ಸ್. ಹತ್ತು ಹತ್ತು ಸಾವಿರಲೆ ಒಯ್ ಅಂದ್ರೆ ಒಂದು ಫ್ರೆಂಡ್ಸ್. ಅವ್ರು ಫೈನಲ್ ಹತ್ತು ಸಾವಿರ ಹೇಳ್ರು, ಎರಡು ನೂರು ಕಡಿಮೆ ಏಳು ಸಾವಿರ ಕೇಳಿ ನೋಡಿ ಫ್ರೆಂಡ್ಸ್, ಇಲ್ಲ ಅಂದ್ರೆ ಮಾಲಕರ. ಅಣ್ಣ, ಏನು ರೇಟ್ ಹೇಳ್ತೀವ?
ಜೋಡಿ ಬೇಕಂದ್ರೆ ಬೇಕಣ್ಣ.
ಜೋಡಿ ಏನು ಹೇಳ್ತೇನೆ ಇವು?
ಜೋಡಿ ಮೂವತ್ತೆರಡು.
ಜೋಡಿ ಮೂವತ್ತೆರಡು ಹೇಳ್ತಾರ ನೋಡಿ ಫ್ರೆಂಡ್ಸ್. ಫೈನಲ್ ಕೊಡ್ದನ?
ನೀವು ಕೇಳಿದ್ಲಣ್ಣ.
ಒಂಬತ್ತರಲ್ಲೇ ಕೊಡ್ತೇನ?
ಇಲ್ಲ.
ಹ್ಞೂ, ಒಂಬತ್ತುವರೆಲೇನ
ಇಲ್ಲ, ಬರ್ರಿ.
ಫ್ರೆಂಡ್ಸ್? ಕೇಳಂತ ಲೆಕ್ಕ ಇಲ್ಲ ಅನ್ನತ್ತಾರ ಫ್ರೆಂಡ್ಸ್ ಅವ್ರ. ಮೂವತ್ತು ಸಾವಿರ ಹೇಳೋ ಫ್ರೆಂಡ್ಸ್ ಫೈನಲ್. ಮುಂದ್ಗಳು ನೋಡ್ಬೋದು ಫ್ರೆಂಡ್ಸ್, ಇವ ಪೂರಾ ಲೆಂತ್ ಅದಾವ. ನೋಡಿ ಫ್ರೆಂಡ್ಸ್, ಇದು ಗೋಕಾಕ ಆಡಿನ ಮಾರ್ಕೆಟ್ ಫ್ರೆಂಡ್ಸ್ ಇದ, ನೋಡ್ಬೋದು ನೀವು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಕುಡೈತಿ ಅಂತ ಹೇಳಿ ನೋಡಿ ಫ್ರೆಂಡ್ಸ್. ಗೋಕಾಕ್ ಮಾರ್ಕೆಟ್ ಅದ ಆಡಿಂದ.
ಅವ್ ಬಿಡಪ್ಪ, ಅವ ಅಡ್ಸಿ ಕೊಡಂಗಿಲ್ಲ, ಸುಮ್ ಬಿಟ್ಟಾನ ನಾವ.
ನೋಡಿ ಫ್ರೆಂಡ್ಸ್, ಇವ ಆಡುಗಳದಾವ. ಏನು ರೇಟ್ ಹೇಳ್ತಾರೆ ಕೇಳಿ ಬರ್ರಿ ಫ್ರೆಂಡ್ಸ್. ಅಣ್ಣ, ಏನು ರೇಟ್ ಹೇಳ್ತೀವ ಇವು?
ಇವ್ರು ಎಲ್ಲಾರು
ಮೂರಕ್ಕೆ ಮೂರು ಏನು ರೇಟ್ ಹೇಳ್ತೇನ?
ಇವ್ ಎರಡು ಇಪ್ಪತ್ತು ಸಾವಿರ ಇದೆ, ಇದಕ್ಕೆ ಒಂದಕ್ಕೆ ಹದಿನೈದು ಸಾವಿರ ಇದೆ.
ಇವಕ್ಕೆ ಇಪ್ಪತ್ತು ಸಾವಿರ ಹೇಳ್ತಾರ ಒಂದು ಫ್ರೆಂಡ್ಸ್ ಇವು. ಇವು ಏನು ರೇಟ್ ಹೇಳ್ತೇನ?
ಇದಕ್ಕೆ ಹನ್ನೊಂದೇನು.
ಇದಕ್ಕೆ ಹನ್ನೊಂದು ಸಾವಿರ ಹೇಳ್ತಾರೆ ಒಂದು ಫ್ರೆಂಡ್ಸ್. ಗೋಕಾಕ್ ಮಾರ್ಕೆಟ್ ಒಳಗದ. ಅಣ್ಣ, ಫೈನಲ್ ಕೊಡೋದ?
ಫೈನಲ್ ಒಂದು ಒಂಬತ್ತರ ಮಟ್ಟ ಬಂದ್ರೆ.
ಒಂಬತ್ತರ ತನಕ ಬಂದ್ರೆ ಕೊಡ್ತಾರಂತ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಯಾವ ಥರ ಮಾರ್ಕೆಟ್ ಅದೇ ಅಂತೇಳಿ ನೋಡಿ ಫ್ರೆಂಡ್ಸ್. ಇವು ಹಂಗೆ ನಮ್ಮ ಚಾನಲ್ ಹೊಸದಾಗಿ ಯಾರು ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಮಂಜಾಗಳ ತನಿ ಮುರಿಯಾಕ ಬರ್ತಾವ ಆಕೆ ಹೆಸರಿನ.